ಕಳೆದ ಶುಕ್ರವಾರ, ಅಂದ್ರೆ ಈ ಶುಕ್ರವಾರ ಅಲ್ಲ, ಅದರ ಹಿಂದಿನ ಶುಕ್ರವಾರ, ಹತ್ತು ದಿವಸದಿಂದ ಇಲ್ಲಿ ಗೋಡೆ, ಪಕ್ಕದ ಮನೆ ಗೋಡೆ ಕುಸಿದು ಪಕ್ಕದ ಗುಡಿಸದಲ್ಲಿದ್ದಂಥ ಯಲ್ಲಪ್ಪ ಅನ್ನುವಂಥವರು ನಿಧನರಾಗಿದ್ದಾರೆ. ಭಾಳ ದುರ್ದೈವ ಸಂಗತಿ. ಅವರಿಗೆ ಮೂರು ಮಕ್ಕಳು ಇದ್ದಾವೆ. ಅವರ ಹೆಂಡತಿಗೆ ಸಾಕಷ್ಟು ಗಾಯಗಳು ಇತ್ಯಾದಿ ಆಗಿತ್ತು. ಅದನ್ನೆಲ್ಲ ಸರ್ಕಾರದಿಂದ ಅವರಿಗೆ ಟ್ರೀಟ್ಮೆಂಟು ಇತ್ಯಾದಿ ಕೊಡಿಸಿದ್ದಾರೆ. ಮತ್ತು ಪರಿಹಾರ ಏನು ಬರಬೇಕು, ಆ ಪರಿಹಾರವನ್ನು ಐದು ಲಕ್ಷ ರೂಪಾಯಿ ಹೆಣ್ಮಗಳಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಮತ್ತು ವಿಧವಾ ವೇತನ ಇತ್ಯಾದಿ ಏನೇನು ಆಗಬೇಕು ಮತ್ತು ಕೌಟ ರಾಷ್ಟ್ರೀಯ ಕೌಟುಂಬಿಕ ಯೋಜನೆ ಅಂತ ಒಂದಿದೆ, ಅದರಲ್ಲಿಯೂ ತಕ್ಷಣ ಅದನ್ನು ಮಾಡಿಸ್ಲಿಕ್ಕೆ ನಾನು ಹೇಳಿದ್ದೇನೆ. ಮತ್ತು ಅದರ ಜೊತೆಗೆ ಮುಂದೆ ಅವರಿಗೆ ಆ ಮನೆ ರಿನೋವೇಷನ್ಗೆ ಇತ್ಯಾದಿ ಅದರ ಸ್ಕೀಮ್ದಲ್ಲಿ ಕನಿಷ್ಠ ಪಕ್ಷ ಈ ಕಡೆ ಈ ಕಡೆ ಇದ್ದಾರೆ, ಅದೇನಲ್ಲಿ ಸೋರ್ತದ, ಅದನ್ನು ಸರಿ ಮಾಡಿಕೊಡ್ಲಿಕ್ಕೆ ಯಾವುದಾದ್ರು ಸ್ಕೀಮ್ ಇದ್ದರೆ ನೋಡಿ ಮಾಡಿಕೊಡ್ಲಿಕ್ಕೆ ನಾನು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಸೊ ಒಟ್ಟಾರೆ ಮಳೆ ಭಾಳ ಜಾಸ್ತಿ ಆಗಿರೋದ್ರಿಂದ ಎಲ್ಲೇ ಮಣ್ಣಿನ ಗೋಡೆಗಳಿದ್ದಾವೆ, ಮಣ್ಣಿನ ಮಾಳಿಗೆಗಳಿದ್ದಾವೆ, ಅಲ್ಲಿ ಸ್ವಲ್ಪ ಹೆಚ್ಚು ಜಾಗರೂಕತೆಯಿಂದ, ಯಾಕಂದರೆ ಇನ್ನೂ ಮೂರ್ನಾಲ್ಕು ದಿವಸ ಮಳೆ ಮುಂದುವರಿಬೋದು ಅಂತಿದೆ, ಇರಬೇಕು ಅನ್ನುವಂಥದ್ದನ್ನು ಜನರಿಗೆ ತಮ್ಮ ಮೂಲಕ ಮನವಿ ಮಾಡ್ತೇನೆ.
ಮುಂಜಾಗ್ರತಾ ಕ್ರಮವಾಗಿ ಇದಕ್ಕೆ ಏನಾದ್ರು ನಾವು ಮಾ- ಸರ್ಕಾರ ಇದ್ದಂಥ ಒಂದು.
ಇಲ್ಲ, ಅದನ್ನು ಗಮನಿಸಬೇಕು. ಗ್ರಾಮ ಪಂಚಾಯಿತಿಯವರು ಕ್ಕಿಂತ ಹೆಚ್ಚಾಗಿ ರೆವಿನ್ಯೂ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯವರು ಎಲ್ಲರೂ ಸೇರಿ ಗಮನಿಸ್ಬೇಕು ಅದನ್ನು. ಅದರ ಜೊತೆಗೆ ನೋಡ್ರಿ, ಈಗ ಮಳೆ ಬರ್ತಾ ಇರೋದ್ರಿಂದ ನಿಜ ಬಡ ಬಡವರಿಗೆ ಭಾಳ ಕಷ್ಟ ಇರ್ತದೆ. ಆದರೂ ಕೂಡ ತೀವ್ರವಾದಂಥ ಮಳೆ ಇರುವಂಥ ಸಂದರ್ಭದಲ್ಲಿ ಜಾಗೃತವಾಗಿರಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ.